ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ, ಇದು Krantiyogi. ಮಾನ್ಯರೇ, ಕರಾವಳಿಯ ಕಲಾವಿದರು ಏನು ಮುಟ್ಟಿದ್ರು ಚಿನ್ನ ಆಗ್ತಾ ಇದ್ದಾರೆ. ಯಾಕಂದ್ರೆ ಕರಾವಳಿಯ ಸಿನಿಮಾಗಳು ಆ ರೀತಿ ರೆಡಿ ಆಗ್ತಿದಿವೇನೋ ಅನ್ಸುತ್ತೆ. ಸ್ವಚ್ಛವಾದ ಕನ್ನಡವನ್ನ ಮಾತಾಡೋ ಈ ಭಾಗದವರ ಸಿನಿಮಾಗಳು ಒಂಥರ ಮನರಂಜನೆ ಕೊಡೋದ್ರಲ್ಲಿ ಅನುಮಾನವೇ ಇಲ್ಲ. kannada cinema ಇಂಡಸ್ಟ್ರಿ ಅಷ್ಟು ಬೇಗ ಯಾರನ್ನು ಹಿಡಿದಿಟ್ಟುಕೊಳ್ಳೋದಿಲ್ಲ, ಅಷ್ಟು ಬೇಗ ಯಾರಿಗೂ ಯಶಸ್ಸು ಸಿಗೋದಿಲ್ಲ. ಎಂಥ ಸ್ಟಾರ್ ನಟರ ಮಕ್ಕಳೇ ಆದ್ರೂ ಅವರ ಟ್ಯಾಲೆಂಟ್ ಅನ್ನ ಬಯಸುತ್ತೆ ಕನ್ನಡ ಇಂಡಸ್ಟ್ರಿ. ಆ ವಿಷಯದಲ್ಲಿ ಕರಾವಳಿಯ ಕಲಾವಿದರಾದ ಶೆಟ್ಟೀಸ್ ಗ್ಯಾಂಗ್ ಅನ್ನ kannada film ಇಂಡಸ್ಟ್ರಿ ಬಿಗಿಯಾಗಿ ಇಟ್ಕೊಂಡ್ಬಿಡ್ತು. ನಾನೇನ್ ಜಾಸ್ತಿ ಎಳೆಯೋದಿಲ್ಲ ರೇ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಇನ್ನೇನು kannada cinema ಇಂಡಸ್ಟ್ರಿ ಮುಳುಗಿ ಹೋಯ್ತು ಅನ್ನುವಾಗ್ಲೇ ಕೆಲವು ಸಿನಿಮಾಗಳು ಬಂದು ಕೈ ಹಿಡಿತಾವೆ. ಅಂತಹ ಲಿಸ್ಟ್ ನಲ್ಲಿ ಇವತ್ತು ಇರೋದು su from so. ಅಪ್ಪಟ ಕರಾವಳಿಯ ಮನರಂಜನಾ ಸಿನಿಮಾ ಅನ್ಬಹುದು. raj b shetty, ಶಶಿಧರ್ ಶೆಟ್ಟಿ, ರವಿರಾಯ್ ಕಳಸ ಇವರು ಮೂರು ಜನ ಈ ಸಿನಿಮಾಗೆ ದುಡ್ಡು ಹಾಕಿ ಜೆ ಪಿ ತೋಮಿನಾಡ್ ಅವರಿಂದ ನಿರ್ದೇಶನ ಮಾಡಿಸಿ, ಎಸ್ ಚಂದ್ರಶೇಖರನ್ ಕೈಲಿ ಕ್ಯಾಮರಾ ಇಡ್ಸಿ, ಸುಮೇತ್ ಕೈಲಿ ಮ್ಯೂಸಿಕ್ ಹಾಕ್ಸಿ, ಬರೀ ಹೊಸಬರ ಕೈಲಿ ಆಕ್ಟಿಂಗ್ ಕೂಡ ಮಾಡಿಸಿದ್ದಾರೆ. ಸಿನಿಮಾ ಕಾಮಿಡಿ ಆದ್ರೂ ಹಾರರ್ ತರ ಭಯ ಹುಟ್ಟಿಸುತ್ತೆ. ಇನ್ನ ಎರಡು ಗಂಟೆ ಹದಿನೇಳು ನಿಮಿಷದ ಪೂರ್ತಿ ಸಿನಿಮಾ ಎಲ್ಲಿಯೂ ಕೂಡ ಬೋರ್ ಹೊಡೆಯೋದಿಲ್ಲ. Su from so ಅಂದ್ರೆ ಸೋಮೇಶ್ವರದಿಂದ ಸುಲೋಚನಾ ಅಂತ ಅರ್ಥ. ಸಿನಿಮಾದ ಬಜೆಟ್ ವಿಷಯಕ್ಕೆ ಬಂದ್ರೆ ಕೇವಲ ಮೂರು ಕೋಟಿ ಅಂತೆ. ಆದ್ರೆ ಬರೀ ಎಂಟು ದಿನಕ್ಕೆ ಇಪ್ಪತ್ತು ಕೋಟಿಗಿಂತ ಹೆಚ್ಚಿನ ಕಲೆಕ್ಷನ್ ಮಾಡಿ ಬಾಕ್ಸ್ ಆಫೀಸ್ ನ ಧೂಳೆಬ್ಬಿಸಿದೆ. ಇನ್ನ ಸಿನಿಮಾ ಬುಕ್ ಮೈ ಶೋನಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ಟಿಕೆಟ್ ಸೇಲ್ ಆಗಿದ್ದು ಭಾರಿ ಜನ ಮನ್ನಣೆಯನ್ನ ಗಿಟ್ಟಿಸಿಕೊಂಡಿದೆ. ಪ್ರಾರಂಭದಲ್ಲಿ ಯಾವುದೇ ರೀತಿಯ ಪ್ರಮೋಷನ್ ಗಳನ್ನ ಮಾಡದೆ ಕೇವಲ ಮೊಬೈಲ್ಗಳಲ್ಲೇ ಪ್ರಚಾರವನ್ನ ಗಿಟ್ಟಿಸಿಕೊಳ್ತು. ಜನಗಳಿಗೆ ಬೇಕಾಗಿರೋದು ಮನರಂಜನೆ ಮಾತ್ರ, ಅದು ಯಾವ ತರದ್ದಾದ್ರೇನು ಒಂಥರ ಥ್ರಿಲ್ ಇರಬೇಕು ಅಷ್ಟೇ. ಹಾಗೆ ಸಿನಿಮಾದ ಕತೆ ಏನು ಅಂತ ಕೇಳೋರ್ಗೆ, ಸೋಮೇಶ್ವರ ಅನ್ನೋ ಒಂದು ಶಾಂತವಾದ ಹಳ್ಳಿಯಲ್ಲಿ ಅಶೋಕ ಅನ್ನುವವನಿಗೆ ದೆವ್ವ ಹಿಡಿದಿದೆ ಅಂತ ಎಲ್ಲರೂ ಸಂಶಯ ಪಡ್ತಾರೆ. ಹಾಗೆ ಜನರು ದೆವ್ವವನ್ನ ಓಡಿಸೋಕೆ ಪ್ರಯತ್ನ ಮಾಡುವಾಗ ಚಿತ್ರ ವಿಚಿತ್ರ ಹಾಸ್ಯಮಯ ಘಟನೆಗಳ ಸರಣಿಗಳು ಬರ್ತವೆ ಅನ್ನೋದು. ಇನ್ನ ಕತೆ ಪೂರ್ತಿ ಎಣ್ಣೆ ಮೇಲೆ ನಡೆಯುತ್ತೆ. ಇನ್ನ ಕೆಲವರು ಹೇಳೋ ಹಾಗೆ ಸೂಪರ್ ಸ್ಟಾರ್ ಒಬ್ರಾದ್ರೂ ಬೇಕು ಸರ್, ಇಲ್ದಿದ್ರೆ ಸಿನಿಮಾ ಓಡಲ್ಲ ಅಂತ. ಕಮ್ಮಿ ಬಜೆಟ್ ನ ಸಿನಿಮಾಗಳೆಲ್ಲ ಓಡಲ್ಲ ಸರ್. ಮಿನಿಮಮ್ ಐವತ್ತರಿಂದ ನೂರು ಕೋಟಿ ಸುರಿದು ತುಂಬಾ ಗ್ರಾಂಡ್ ಆಗಿ ಭರ್ಜರಿಯಾಗಿ ಸಿನಿಮಾ ಮಾಡಿದ್ರೆ ಜನ ಬರ್ತಾರೆ ನೋಡೋಕೆ ಅನ್ನೋದು. ಕನ್ನಡ ಸಿನಿಮಾಗಳಿಗೆ ಬೇಡಿಕೆ ಇಲ್ಲ ಸರ್. ಈ ಓ ಟಿ ಟಿ ಎಲ್ಲ ಬಂದು ಅದೆಂತದ್ದೇ ಸಿನಿಮಾ ಮಾಡಿದ್ರು ಜನಗಳು ಚಿತ್ರಮಂದಿರಗಳತ್ತ ಹೋಗದಂತೆ ಆಗಿದೆ ಸರ್ ಅನ್ನೋದು. ಜನಗಳ ಗಮನವನ್ನ ನಮ್ಮ ಸಿನಿಮಾದತ್ತ ಸೆಳೆಬೇಕು ಅಂದ್ರೆ ಏನಾದರೂ ಕಾಂಟ್ರವರ್ಸಿ ಮಾಡ್ಲೇಬೇಕು ಸರ್ ಅನ್ನೋದು. ಕಟ್ಟುಮಸ್ತಾದ ದೇಹ ಇರುವ ಹೀರೋ ಬೇಕು ಸರ್ ಅನ್ನೋದು. ಗ್ಲಾಮರಸ್ ಆದ ಹೀರೋಯಿನ್ ಬೇಕು ಸರ್ ಅನ್ನೋದು. ಈ ಸಿನಿಮಾದಲ್ಲಿ ಜನರಿಗೆ ಅಂತ ಯಾವ ಮೆಸೇಜ್ ಇದೆ ಸರ್ ಅನ್ನೋದು. ಸಿನಿಮಾದ ಟೈಟಲ್ ವಿಶೇಷವಾಗಿರ್ಬೇಕು ಸರ್ ಅನ್ನೋದು. ದೊಡ್ಡ ದೊಡ್ಡ ಬ್ಯಾನರ್ಗಳು ಸಿನಿಮಾ ಮಾಡಿದ್ರೆ ಮಾತ್ರ ಸಿನಿಮಾಗಳಿಗೆ ಒಳ್ಳೆಯ ಆರಂಭ ಸಿಗುತ್ತೆ ಸರ್ ಅನ್ನೋದು. ಬೆಂಗಳೂರಲ್ಲಿ ಬೇರೆ ಭಾಷೆಯ ಜನರೇ ಜಾಸ್ತಿ ಆಗ್ಬಿಟ್ಟವ್ರೆ, ಇನ್ ಮುಂದೆ ಕನ್ನಡ ಸಿನಿಮಾಗಳು ಓಡೋದೇ ಡೌಟು ಅನ್ನೋದು. ದೊಡ್ಡ ದೊಡ್ಡ ಸ್ಟಾರ್ಗಳು ಬಂದು ಪ್ರಮೋಟ್ ಮಾಡಿದ್ರೆ ಸಿನಿಮಾ ಹಿಟ್ ಆಗುತ್ತೆ ಸರ್, ಇಲ್ಲದಿದ್ರೆ ಆಗೋದಿಲ್ಲ ಅನ್ನೋದು. ಸಿಂಗಲ್ ಸ್ಕ್ರೀನ್ಗಳು ಇನ್ ಮುಂದೆ ವೇಸ್ಟ್ ಸರ್, ಯಾಕಂದ್ರೆ ಒಂದೇ ಸಲಕ್ಕೆ ಅಷ್ಟು ಜನರನ್ನ ಥಿಯೇಟರ್ನತ್ತ ಸೆಳೆಯೋದು ಕಷ್ಟ ಅನ್ನೋದು. ಫ್ರೀ ಟಿಕೆಟ್ ಕೊಟ್ಟು ಜನರನ್ನ ಕರೆಸಿ ಅವರಿಂದ ಹೊಗಳಿಕೆ ಬರೆಸಿಕೊಳ್ಳಬೇಕು ಸರ್ ಅನ್ನೋದು. ಐಟಮ್ ಸಾಂಗ್ ಇಲ್ಲದೆ ಜನರನ್ನ ಕರೆತರುವುದು ಹೇಗೆ ಸರ್ ಅನ್ನೋದು. ಒಳ್ಳೆ ಕತೆ ಇದ್ರು ಯಾರು ಸಪೋರ್ಟ್ ಮಾಡಲ್ಲ ಸರ್ ಅನ್ನೋದು. ಇವೆಲ್ಲ ಬೆಂಗಳೂರಿನಲ್ಲಿ ಮಾತ್ರ, ಅದರಾಚೆಗೆ ಸಿನಿಮಾಗಳನ್ನೆಲ್ಲ ಯಾರು ನೋಡ್ತಾರೆ ಸರ್ ಅನ್ನೋದು, ಫಾರಿನ್ ಲೊಕೇಶನ್ಗೆಲ್ಲ ಹೋಗಿ ಶೂಟಿಂಗ್ ಮಾಡಬೇಕು ಸರ್ ಅನ್ನೋದು, ಬಾಲಿವುಡ್ ಕಾಲಿವುಡ್ನಿಂದೆಲ್ಲ ಕಲಾವಿದರನ್ನ ಕರೆಸಿ ಆಕ್ಟ್ ಮಾಡಿಸಬೇಕು ಸರ್, ಇಲ್ಲದಿದ್ರೆ ಓಡಲ್ಲ ಅನ್ನೋದು, ಇನ್ಫ್ಲೂಯೆನ್ಸರ್ಗಳಿಂದ ಪ್ರಮೋಟ್ ಮಾಡಿಸ್ಬೇಕು ಸರ್ ಅನ್ನೋದು, ಎಲ್ಲ ನ್ಯೂಸ್ ಪೇಪರ್ ಚಾನಲ್ಗಳಲ್ಲಿ ಪ್ರಮೋಟ್ ಮಾಡಬೇಕು ಸರ್ ಅನ್ನೋದು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಂತಹ ಮಾತುಗಳನ್ನ ನಾವೆಲ್ಲ ಕೇಳ್ತಾನೆ ಇರ್ತೀವಿ. ಇಂತಹ ಇತ್ಯಾದಿ ಮಾತುಗಳಿಗೆ su from so ಅನ್ನುವ ಒಂದೇ ಒಂದು ಸಿನಿಮಾ ಮೂಲಕ ಉತ್ತರ ಕೊಟ್ಟು ಸಿನಿಮಾ ರಂಗಕ್ಕೆ, ಸಿನಿಮಾ ಮಂದಿಗೆ ಮತ್ತೊಮ್ಮೆ ಆತ್ಮವಿಶ್ವಾಸವನ್ನು ತುಂಬಿದ raj b shetty ಹಾಗೂ ತಂಡಕ್ಕೆ ನಾವು ಧನ್ಯವಾದಗಳನ್ನ ಹೇಳಲೇಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.